ನಮಸ್ಕಾರ ರೈತ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿ ರೈತರು ಕೂಡ ಇಲ್ಲಿ ಸರ್ಕಾರದಿಂದ ಗುಡ್ ನ್ಯೂಸ್, ಬೆಳೆ ಹಾನಿ ಪರಿಹಾರವನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಯಾವ ಜಿಲ್ಲೆ ರೈತರಿಗೆ ಇಂದು ಜಮವಾಗ್ತಾ ಇದೆ, ಎಷ್ಟು ಪ್ರಮಾಣ ಜಮಾ ಆಗ್ತಾ ಇದೆ ಮತ್ತು ಹದಿನೆಂಟು ಜಿಲ್ಲೆ ಲಿಸ್ಟ್ ಅನ್ನು ಕೂಡ ಸರ್ಕಾರದಿಂದ ಇಂದು ಬಿಡುಗಡೆ ಆಗಿದೆ. ರೈತರು ಎಷ್ಟೋ ದಿನದಿಂದ ಕಾಯ್ತಾ ಕೂತ್ಕೊಂಡಿದ್ರು, ಅವರಿಗೂ ಈಗ ಹದಿನೆಂಟು ಜಿಲ್ಲೆ ಲಿಸ್ಟ್ ಅನ್ನು ಕೂಡ ಸರ್ಕಾರದಿಂದ ಬಿಡುಗಡೆ ಆಗಿರುವ ಮಾಹಿತಿಯನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಬೆಳೆ ಹಾನಿ ಪರಿಹಾರ ಹಣವು ಯಾವಾಗ ಈ ಒಂದು ರೈತರಿಗೆ ಜಮವಾಗ್ತಾ ಇದೆ ಅನ್ನೋದು ಕೂಡ ನೋಡ್ಬಿಡೋಣ. ಬೆಳೆ ಹಾನಿ ಪರಿಹಾರ ಯಾವ ರೀತಿ ಸಿಗ್ತಾ ಇದೆ ಅಂದ್ರೆ, ರೈತರ ಬೆಳೆಗಳು ಅಧಿಕ ಬೆಳೆಯಿಂದ ಹಾನಿಯಾದರೆ ಮತ್ತು ಮಳೆ ಅತಿ ಕಡಿಮೆ ಆಗಿ ಹಾಳಾಗಿರ್ಬೋದು ಮತ್ತು ಮಿಂಚು ಗಾಳಿಯಿಂದ ಈ ರೀತಿ ಹಾಳಾಗಿದ್ರೆ ರೈತರಿಗೆ ಈ ಒಂದು ಹಣ ಸಿಗ್ತಾ ಇದೆ. ಈ ಒಂದು ಕಾರಣಗಳಿಂದ ಸಾವಿರಾರು ರೈತರ ಬೆಳೆ ಹಾನಿಯಾದ ದಾಖಲೆಯನ್ನು ಆಧಾರದ ಮೇಲೆ ಸರ್ಕಾರ ತಾಲೂಕು ಮಟ್ಟದಲ್ಲಿ ಹಾನಿ ಪರಿಶೀಲನೆ ಮಾಡಿ ಯೋಗ್ಯ ರೈತರಿಗೆ ಬೆಳೆ ಪರಿಹಾರ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾವ ರೈತರಿಗೆ ಒಂದು ಹಣ ಜಮವಾಗ್ತಾ ಇದೆ ಎನ್ನುವ ಮಾಹಿತಿಯನ್ನು ಕೂಡ ನಾನಿವತ್ತು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಹಣ ಸಿಗ್ಬೇಕಂದ್ರೆ ಈ ಒಂದು ಡಾಕ್ಯುಮೆಂಟ್ಸ್ ನೀವು ಸರಿಯಾಗಿರ್ಬೇಕು. ಸ್ನೇಹಿತರೆ, ಯಾವ ಜಿಲ್ಲೆಗೆ ಇಂದು ಜಮವಾಗ್ತಾ ಇದೆ ಅಂತ ನೋಡ್ಬಿಡೋಣ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮ ಭೂಮಿ ದಾಖಲೆ ಸರಿಯಾಗಿರ್ಬೇಕು, ಬೆಳೆ ಹಾನಿ ಮೂವತ್ಮೂರು ಪರ್ಸೆಂಟ್ಗಿಂತ ಹೆಚ್ಚಾಗಿರ್ಬೇಕು, ಜಮೀನಿನ ವಿವರ ಪ್ರತಿಯೊಬ್ಬ ರೈತರ ಡಾಕ್ಯುಮೆಂಟ್ ಸರಿಯಾಗಿರ್ಬೇಕು ಮತ್ತು Aadhaar card plus D B T bank ಖಾತೆಗೆ ಲಿಂಕ್ ಆಗಿರ್ಬೇಕು ಅಂತ ಕೂಡ ತಿಳಿಸಲಾಗಿದೆ. ನಿಮ್ಮ ಇವೆಲ್ಲವೂ ಕೂಡ ಕ್ಲಿಯರ್ ಇದ್ರೆ ನೇರವಾಗಿ ರೈತರ ಖಾತೆಗೆ ಜಮವಾಗುತ್ತದೆ ಹಣ. ಯಾವ ಖಾತೆಗೆ ಅಂದ್ರೆ ಯಾವ ಜಿಲ್ಲೆಗೆ ಈ ಒಂದು ಹಣ ಜಮವಾಗುತ್ತದೆ ಅಂತ ನೋಡೋದಾದ್ರೆ ಇಲ್ಲಿ ಪ್ರತಿಯೊಬ್ಬ ಜಿಲ್ಲೆಗೂ ಈ ಒಂದು ಹಣ ಜಮವಾಗುತ್ತದೆ. ಆದರೆ ಅದಕ್ಕೂ ಮೊದಲು ಬೆಳೆ ಹಾನಿಯಾದಾಗ ಪ್ರತಿಯೊಬ್ಬ ಜಮೀನಿನಲ್ಲಿ ಸರ್ವೆ ಕೂಡ ನಡೆಸಲಾಯಿತು. ಈ ಸರಿ ಎಷ್ಟೋ ಸರ್ವೆ ನಡೆಸಲಾಯಿತು ಎನ್ನುವ ಆಧಾರದ ಮೇಲೆ ಎಷ್ಟು ಪ್ರಮಾಣದ ರೈತರಿಗೆ ಹಾನಿಯಾಗಿದೆ ಮತ್ತು ಎಷ್ಟು ಎಕರೆ ಹಾನಿಯಾಗಿದೆ ಎನ್ನುವ ಒಂದು ಮಾಹಿತಿಯನ್ನು ಇಟ್ಕೊಂಡು ಕೂಡ ಈ ಒಂದು ಹಣವನ್ನು ಕೂಡ ಬಿಡುಗಡೆ ಮಾಡಿದೆ ಸರ್ಕಾರದಿಂದ. ಸ್ನೇಹಿತರೆ, ನಮ್ಮ ಬೆಳೆಯು ಎಷ್ಟು ಪ್ರಮಾಣದಲ್ಲಿ ಹಾನಿಯಾಯಿತು ಎನ್ನುವ ಒಂದು ಆಧಾರದ ಮೇಲೆ ಜಿಲ್ಲಾಧಿಕಾರಿ ಕಚೇರಿಗೆ ಕಳಿಸಲಾಗುತ್ತದೆ ಮತ್ತು ರಾಜ್ಯ ಸರ್ಕಾರ ಹೀಗೆ ವರದಿಯನ್ನು ಕಳಿಸಲಾಗುತ್ತದೆ. ಸರ್ಕಾರದಿಂದ ಹಣ ಬಿಡುಗಡೆ ಆಗುವ ಆದೇಶವನ್ನು ಹೊರಡಿಸಲಾಗುತ್ತದೆ. ಈ ಒಂದು ಆಧಾರದ ಮೇಲೆ ನಿಮ್ಮ ಹೆಸರು ಲಿಸ್ಟ್ನಲ್ಲಿ ಇದ್ರೆ ಈ ಒಂದು ಹಣ ರೈತರ ಖಾತೆಗೆ ಜಮವಾಗುತ್ತದೆ. ಫ್ರೂಟ್ಸ್ ಪೋರ್ಟಲ್ಗಳಲ್ಲಿ ಸ್ಥಿರವಾಗಿದ್ರೆ ಈ ಒಂದು ಹಣ ನೇರವಾಗಿ ರೈತರ ಖಾತೆಗೆ ಜಮವಾಗುತ್ತದೆ. ಹಣವು ನೇರವಾಗಿ ಡಿಬಿಟಿ ಮೂಲಕವೇ ಬರುತ್ತದೆ. ಯಾವ ಜಿಲ್ಲೆಗೆ ಜಮವಾಗ್ತಾ ಇದೆ ಈ ಒಂದು ಹದಿನೆಂಟು ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡಿದೆ. ಕಲಬುರಗಿ ಜಿಲ್ಲೆಯ ರೈತರಿಗೆ ಸಾವಿರಾರು ರೈತರಿಗೆ ಒಂದು ಹಣ ಜಮವಾಗಲು ಪ್ರಾರಂಭವಾಗ್ತಾ ಇದೆ ಮತ್ತು ಬೀದರ್ ಜಿಲ್ಲೆಗೂ ಕೂಡ ಹೆಚ್ಚಿನ ತಾಲೂಕಿಗೆ ಈ ಒಂದು ಹಣ ಪ್ರಾರಂಭವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ವಿಜಯಪುರಕ್ಕೂ ಕೂಡ ಈ ಒಂದು ಹಣವು ದ್ವಿತೀಯ ಹಂತದಲ್ಲಿ ಪಾವತಿಯಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಲಿಸ್ಟ್ ಈಗ ಪ್ರಕಟವಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ರಾಯಚೂರು ಜಿಲ್ಲೆ ಕೃಷಿ ಇಲಾಖೆ ಈಗಾಗಲೇ ಪಾವತಿ ಶುರು ಮಾಡಿದೆ ಅಂತ ಕೂಡ ತಿಳಿಸಲಾಗಿದೆ. ಕೊಪ್ಪಳ ಕೂಡ ಹಣ ಜಮವಾಗ್ತಾ ಇದೆ.
ಮತ್ತು ಯಾದಗಿರಿ ಜಿಲ್ಲೆಗೂ ಕೂಡ ಹಣ ಪ್ರಾರಂಭವಾಗ್ತಾ ಇದೆ. ಧಾರವಾಡ ಜಿಲ್ಲೆಗೂ ಕೂಡ ಎಸ್ ಎಂ ಎಸ್ ಮೂಲಕ ಹಣ ಜಮಾವಾಗುವಂತದ್ದು. ಆದ್ರೆ ಇನ್ನೂ ಎರಡು ಮೂರು ದಿನ ಆದ್ರೂ ಬೇಕಾಗಿದೆ ಧಾರವಾಡ ಜಿಲ್ಲೆಗೆ ಅಂತ ಕೂಡ ತಿಳಿಸಲಾಗಿದೆ. ಗದಗ ಜಿಲ್ಲೆಗೂ ಕೂಡ ಪರಿಹಾರ ತುರ್ತು ಬಿಡುಗಡೆ ಆಗ್ತಾ ಇದೆ. ಅಂದ್ರೆ ಇವಾಗ ರಾಜ್ಯದಿಂದ ಈ ಒಂದು ಜಿಲ್ಲೆಗಳಿಗೆ ಬರ್ತಾ ಇದೆ, ಜಿಲ್ಲೆಗೆ ಬಂದ ಬಳಿಕ ತಾಲೂಕಿಗೆ ಬರುವಂತದ್ದು. ಈ ಒಂದು ಹಣ ಈಗ ಇಷ್ಟು ಜಿಲ್ಲೆಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಇಷ್ಟು ಜಿಲ್ಲೆಗೆ ಬಿಡುಗಡೆ ಆಗಿಂದ ರೈತರಿಗೆ ಬರುವಂತದ್ದು, ಯಾರು ಕೂಡ ಕನ್ಫ್ಯೂಸ್ ಆಗಬೇಡಿ. ಮತ್ತು ಇಲ್ಲಿ ಜಿಲ್ಲೆ ಲಿಸ್ಟ್ ಅನ್ನು ಕೂಡ ಮುಂದುವರಿಸೋಣ. ಹಾವೇರಿ ಜಿಲ್ಲೆಗೂ ಕೂಡ ಹಣ ಜಮಾವಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಗೂ ಕೂಡ ಹಣ ದೊಡ್ಡ ಮಟ್ಟದಲ್ಲಿ ಜಮಾವಾಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಗೂ ಕೂಡ ಈ ಒಂದು ಹಣವು ಜಮಾವಾಗ್ತಾ ಇದೆ. ದಾವಣಗೆರೆ ಜಿಲ್ಲೆಗೂ ಕೂಡ ಜಮಾವಾಗ್ತಾ ಇದೆ. ಚಿತ್ರದುರ್ಗ ಜಿಲ್ಲೆಗೂ ಕೂಡ ಪರಿಹಾರ ಹಣ ಜಮಾವಾಗುವಂತದ್ದು. ಮತ್ತು ತುಮಕೂರು ಜಿಲ್ಲೆ ಕೂಡ ಎರಡನೇ ಹಂತದಲ್ಲಿ ಪಾವತಿ ಆರಂಭವಾಗುತ್ತದೆ. ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಹಣ ಜಮಾವಾಗ್ತಾ ಇದೆ. ಮೈಸೂರು ಜಿಲ್ಲೆಯಲ್ಲೂ ಕೂಡ ಪರಿಹಾರ ಹಣ ಪ್ರಕಟವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇಷ್ಟು ಜಿಲ್ಲೆಗೆ ನಾ ಹೇಳಿರುವ ಈ ಒಂದು ಹದಿನೆಂಟು ಜಿಲ್ಲೆಗೆ ಹಣ ಜಮಾವಾಗ್ತಾ ಇದೆ ಸರ್ಕಾರದಿಂದ, ಅಂದ್ರೆ ರಾಜ್ಯ ಸರ್ಕಾರದಿಂದ ರಾಜ್ಯದಿಂದ ಜಿಲ್ಲೆಗೆ ಇಂದು ಹಣ ಜಮಾವಾಗ್ತಾ ಇದೆ. ರೈತರ ಬ್ಯಾಂಕ್ ಖಾತೆಗೆ ಇನ್ನೂ ಎರಡು ಮೂರು ದಿನ ಬಿಟ್ಟು ಬರುವ ಒಂದು ಸಾಧ್ಯತೆ ಇದೆ ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಲಿಸ್ಟ್ ಅನ್ನು ಕೂಡ ಸರ್ಕಾರದಿಂದ ಬಿಡುಗಡೆ ಆಗಿರುವ ಮಾಹಿತಿಯನ್ನು ಆಧಾರದ ಮೇಲೆ ನಾನು ಇವತ್ತು ನಿಮಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ರೈತ ಬಂಧುಗಳೇ, ನಿಮ್ಮ ಹೆಸರು ಪ್ರತಿಯೊಬ್ಬ ಡಾಕ್ಯುಮೆಂಟ್ಸ್ ಸರಿಯಾಗಿರ್ಬೇಕು ಅಂತ ಕೂಡ ತಿಳಿಸಲಾಗಿದೆ. ನಾಡ ಕಚೇರಿ ಪೋರ್ಟಲ್ಗಳಲ್ಲಿ ಒಂದು ರೀತಿ ಚೆಕ್ ಮಾಡ್ಕೊಂಡ್ಬಿಡಿ, ನಿಮ್ಮ ಹೆಸರು ಅಥವಾ ಏನಾದ್ರೂ ಡಾಕ್ಯುಮೆಂಟ್ಸ್ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡ್ಕೊಂಡ್ಬಿಡಿ. ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಾದ್ರೂ ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ರು ಕೂಡ ಈ ರೀತಿ ಚೆಕ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಈ ಒಂದು ಹಣ ಯಾವಾಗ ಬರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ತಹಶೀಲ್ದಾರ್ ಕಚೇರಿಯಲ್ಲಿ ಲಿಸ್ಟ್ ಅನ್ನು ಕೂಡ ಬಿಟ್ಟಿದ್ದಾರೆ. ಅಂದ್ರೆ ಇವಾಗ ಯಾವ ಜಿಲ್ಲೆಗೆ ಹಣ ಜಮಾವಾಗುತ್ತದೆ ಅಂತ ನಿಮ್ದು ಯಾವ ಜಿಲ್ಲೆ ಇದೆಯೋ ಅಲ್ಲಿ ಅಲ್ಲಿ ನಿಮ್ಮ ತಹಶೀಲ್ದಾರ್ ಕಚೇರಿ ಇರುತ್ತದೆ, ಅಲ್ಲಿ ಹೋಗಿ ನೋಡಬಹುದು ಈ ಒಂದು ಹಣ ನಿಮ್ಗೆ ಬರುತ್ತಾ ಬರಲ್ವಾ ಅಂತ ಕೂಡ ಅಲ್ಲಿ ಲಿಸ್ಟ್ ಅನ್ನು ಕೂಡ ಹೊರಡಿಸಲಾಗುತ್ತಾ ಇದೆ. ಸ್ನೇಹಿತರೆ, ಎಸ್ ಎಂ ಎಸ್ ಮೂಲಕ ರೈತರ ಖಾತೆಗೆ ಜಮಾವಾಗ್ತಾ ಇರುವಂತದ್ದು. ಇನ್ನು ನಾಲ್ಕು ಐದು ದಿನದಲ್ಲಿ ರೈತರ ಖಾತೆಗೆ ಜಮಾವಾಗುವ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ರೈತರಿಗೆ ವಿಶೇಷ ಗುಡ್ ನ್ಯೂಸ್ ಇದಾಗಿದೆ. ಸ್ನೇಹಿತರೆ, ಇಲ್ಲಿ ಹೆಚ್ಚಿನ ವಿಶೇಷ ಗುಡ್ ನ್ಯೂಸ್ ಅನ್ನು ಕೂಡ ಹೊರಡಿಸಲಾಗ್ತಾ ಇದೆ. ಗುಡ್ ನ್ಯೂಸ್ ಯಾವ ರೀತಿ ಇದೆ ಅಂತ ನೋಡೋಣ. ಈ ಬಾರಿ ಪರಿಹಾರ ಮೊತ್ತವನ್ನು ಹೆಚ್ಚಿಸಲಾಗ್ತಾ ಇದೆ. ಅಂದ್ರೆ ಈ ಬಾರಿ ಪರಿಹಾರ ಹಣವನ್ನು ಎಂಟು ಸಾವಿರದ ಐನೂರು ರೂಪಾಯಿ ಆಗಿ ಹೆಚ್ಚಳ ಮಾಡಿದ್ದಾರೆ. ಪ್ರತಿ ರೈತರಿಗೂ ಕೂಡ ಇಲ್ಲಿ ಒಂದು ಎಕರೆಗೆ ಹದಿನೇಳು ಸಾವಿರ ಸಿಗ್ತಾ ಇದೆ. ಅಂದ್ರೆ ಮೊದಲಿಗೆ ಎಂಟು ಸಾವಿರದ ಐನೂರು ಸಿಗ್ತಾ ಇತ್ತು ಮತ್ತು ಈ ಒಂದು ಎಂಟು ಸಾವಿರದ ಐನೂರು ರೂಪಾಯಿ ಹೆಚ್ಚಳ ಮಾಡಿರುವ ಕಾರಣಗಳಿಂದ ಹದಿನೇಳು ಸಾವಿರ ಸಿಗ್ತಾ ಇದೆ. ಬೆಳೆ ಹಾನಿ ಶೇಕಡ ಮೂವತ್ತ್ ಮೂರು ಪರ್ಸೆಂಟ್ ಗಿಂತ ಇಪ್ಪತ್ತೈದು ಪರ್ಸೆಂಟ್ ಇಳಿಕೆಯನ್ನು ವರದಿಯ ಚರ್ಚೆ ಕೂಡ ನಡೀತಾ ಇದೆ. ಇಲ್ಲಿ ಲಿಸ್ಟ್ ಅನ್ನು ತಾಲೂಕು ಮಟ್ಟದಲ್ಲಿ ವೇಗವಾಗಿ ಬಿಡುಗಡೆ ಮಾಡುವ ನಿರ್ಧಾರವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಮತ್ತು ಪೂರ್ವದಲ್ಲಿ ಹಣ ಸಿಗದಿದ್ದ ರೈತರಿಗೆ ಈ ಒಂದು ಹಣವನ್ನು ರಿವೆರಿಫಿಕೇಶನ್ ಮಾಡಿ ಅಂತ ಕೂಡ ತಿಳಿಸಲಾಗಿದೆ. ಬ್ಯಾಂಕ್ ಖಾತೆ ಆಧಾರ್ ಕಾರ್ಡ್ಗೆ ಮಿಸ್ ಮ್ಯಾಚ್ ಆಗಿರುವ ಕಾರಣಗಳಿಂದ ರೈತರಿಗೆ ಒಂದು ಹಣವನ್ನು ಸ್ವಲ್ಪ ತಡವಾಗಿ ಆ ಡಾಕ್ಯುಮೆಂಟ್ ಸರಿ ಆದ ಕೂಡಲೇ ಹಣವನ್ನು ಹಾಕುತ್ತಾರೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ನಿಮ್ಮ ಡಾಕ್ಯುಮೆಂಟ್ ಸರಿಯಾಗಿದ್ರೆ ನೀವು ಒಂದು ಹಣವು ವೇಗವಾಗಿ ಬರುತ್ತದೆ. ಈ ಒಂದು ಡಾಕ್ಯುಮೆಂಟ್ ಸರಿ ಇಲ್ಲ ಅಂದ್ರೆ ನಿಮ್ಮ ಹಣವನ್ನು ಪೆಂಡಿಂಗ್ ಆಗಿ ಉಳಿಸಿರ್ತಾರೆ. ನೀವು ಏನಾದ್ರೂ ಒಂದು ಡಾಕ್ಯುಮೆಂಟ್ ಸರಿ ಮಾಡಿಕೊಂಡು ಒಂದು ಹಣ ಪಡೆದುಕೊಳ್ಳಿಲ್ಲ ಅಂದ್ರೆ ಸರ್ಕಾರ ಹಿಂಪಡೆಯಲಾಗುತ್ತದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಡಾಕ್ಯುಮೆಂಟ್ಸ್ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಚೆಕ್ ಮಾಡ್ಕೊಂಡ್ಬಿಡಿ, ಅಥವಾ ತಹಶೀಲ್ದಾರ್ ಕಚೇರಿಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಮತ್ತು ತಹಶೀಲ್ದಾರ್ ಕಚೇರಿಯಲ್ಲಿ ಕೂಡ ನಿಮಗೆ ಯಾವಾಗ ಹಣ ಈ ಒಂದು ಜಮಾವಾಗುತ್ತದೆ ಅಂತ ಕೂಡ ಬಿಡುಗಡೆ ಮಾಡಿದ್ದಾರೆ.
ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಹಣ ಹೋಗಬೇಕು ಎನ್ನುವ ಒಂದು ಆಶೆ ಇಟ್ಕೊಂಡು ಕೂಡ ನಾವು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇವೆ. ಪ್ರತಿಯೊಬ್ಬ ರೈತರ ಡಾಕ್ಯುಮೆಂಟ್ ಸರಿ ಆಗಿರ್ಬೇಕು ಅಂತ ಕೂಡ ನಾವು ಪದೇ ಪದೇ ಕೂಡ ತಿಳಿಸ್ತಾ ಇದ್ದೇವೆ. ಈ ಒಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಯಾಗಿ ಇಟ್ಕೊಂಡು ಸರ್ಕಾರದಿಂದ ನೀಡುವ ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ರೈತರ ಕೈಗೆ ಹಣ ಬರೋವರೆಗೂ ಕೂಡ ನಾನು ವಿಡಿಯೋ ನಿಮಗೆ ಮಾಡಿ ತಿಳಿಸ್ತಾನೆ ಇರ್ತೇನೆ. ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಆಗಿರ್ಬೋದು ಅಥವಾ ಈ ಒಂದು ಬೆಳೆ ಪರಿಹಾರ ಹಣ ಯಾವಾಗ ಜಿಲ್ಲೆಗೆ ಹಾಕ್ತಾರೆ ಎನ್ನುವ ಒಂದು ಮಾಹಿತಿಯನ್ನು ಕೂಡ ನಿಮಗೆ ಇದೇ ರೀತಿ ತಿಳಿಸ್ತಾನೆ ಇರ್ತೇನೆ. ಸ್ನೇಹಿತರೆ, ಪ್ರತಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿದೆ ಅಂತ ಕೂಡ ನಾನು ಭಾವಿಸಿ ಒಂದು ವಿಡಿಯೋನ ನಿಮಗೆ ಮಾಡಿ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ ಯಾವುದೇ ಒಂದು ಹೊಸ ಯೋಜನೆಯನ್ನು ಕೂಡ ಬಿಟ್ಟರು ನಾನು ಆದಷ್ಟು ಬೇಗ ನಿಮಗೆ ತಿಳಿಸ್ತೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಇನ್ನೊಂದು ಸರಿ ತಿಳಿಸ್ತಾ ಇದ್ದೇನೆ, ಈ ಒಂದು ಹಣವು ಅಂದ್ರೆ ಬೆಳೆ ಪರಿಹಾರ ಹಣ ರೈತರ ಕೈಗೆ ಬರೋವರೆಗೂ ಕೂಡ ನಾನು ವಿಡಿಯೋ ನಿಮಗೆ ಮಾಡ್ತಾನೆ ಇರ್ತೇನೆ. ಸ್ನೇಹಿತರೆ, ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.